Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ 7ನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ಗಣಿತ ಭಾಗ 1ರಿಂದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯದಲ್ಲಿರುವಂತಹ ಅಭ್ಯಾಸಗಳನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಈ ಚಾನೆಲ್ನಲ್ಲಿ ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ಅಭ್ಯಾಸಗಳನ್ನ ಬಿಡಿಸಲಾಗಿದೆ. ಅದಲ್ಲದೆ ನಿಮ್ಮ 7ನೇ ತರಗತಿಯ ವಿಜ್ಞಾನದ ಎಲ್ಲಾ ಪಾಠದ ಪ್ರಶ್ನೋತ್ತರ ಸಹ ಈ ಚಾನೆಲ್ ಇವೆ. ಅವುಗಳನ್ನು ನೋಡಿ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒಂದ್ಸಲ ಒತ್ತಿ ನಿಮಗೆ ಮುಂದೆ ಬರುವಂತಹ ಪಾಠದ ನೋಟಿಫಿಕೇಶನ್ ಆಟೋಮೆಟಿಕ್ ಆಗಿ ಬರುವುದು. ಸೊ ಇವತ್ತು ವಿದ್ಯಾರ್ಥಿಗಳಿಗೆ ನಾವು ಈ ಭಿನ್ನರಾಶಿಗಳು ಮತ್ತು ದಶಮಾಂಶಗಳ ಈ ಅಧ್ಯಾಯದಿಂದ ಅಭ್ಯಾಸ 2.6 ಬಿಡಿಸ್ಕೊಳ್ಳೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಭಿನ್ನರಾಶಿಗಳು ಮತ್ತು ದಶಮಾಂಶಗಳಿಂದ ಅಭ್ಯಾಸ 2.6. ಈಗಾಗಲೇ ಈ ಘಟಕದಿಂದ ಹಿಂದಿನ ಎಲ್ಲ ಅಭ್ಯಾಸಗಳನ್ನ ಈ ಚಾನೆಲ್ ಬಿಡಿಸಲಾಗಿದೆ. ಅವುಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅವುಗಳನ್ನು ನೋಡಿ ನೀವು ತಿಳ್ಕೋಬಹುದು. ಸೊ ವಿದ್ಯಾರ್ಥಿಗಳೇ, ಈ ಅಭ್ಯಾಸ 2.6 ಇದು ದಶಮಾಂಶಗಳ ಗುಣಾಕಾರದ ಆಧಾರದ ಮೇಲೆ ಅವಲಂಬಿಸಿರುವಂತಹ ಒಂದು ಅಭ್ಯಾಸ. ಸೊ ಈ ಅಭ್ಯಾಸದಲ್ಲಿ ನಾವು ದಶಮಾಂಶಗಳನ್ನು ಯಾವ ರೀತಿ ಗುಣಾಕಾರ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಓಕೆ, ಇದು ತುಂಬಾ ಸುಲಭ ವಿದ್ಯಾರ್ಥಿಗಳು, ಸ್ವಲ್ಪ ಗಮನವಿಟ್ಟು ನೋಡಿ. ಓಕೆ, ಮೊದಲನೇ ಸಮಸ್ಯೆ 0.2 ಇಂಟು 6 ಅಂದರೆ 0.2 ಇಂಟು 6 ಈಕ್ವಲ್ ಟು ಯಾವ ರೀತಿ ಈ ಎರಡು ಸಂಖ್ಯೆಗಳನ್ನ ಗುಣಿಸ್ಕೋಬೇಕು. ನೀವು ಟ್ರಿಕ್ ಹೇಳ್ಕೊಡ್ತೀನಿ ವಿದ್ಯಾರ್ಥಿ, ಆ ಟ್ರಿಕ್ ಅನ್ನು ನೀವು ಉಪಯೋಗಿಸ್ಕೊಂಡು ಈಸಿಯಾಗಿ ಈ ಎಲ್ಲಾ ಗುಣಾಕಾರಗಳನ್ನ ಬಹಳ ವೇಗವಾಗಿ ಮಾಡ್ಕೋಬಹುದು. ನೋಡೋಣ. ಓಕೆ, ಮೊದಲೇನ್ ಮಾಡ್ಕೊಳ್ಳಿ, ಈ 0 ಇಲ್ಲ ಅಂತ ತಿಳ್ಕೊಳ್ಳಿ. ಸೊ ಉಳಿದಿರುವುದೇನು? ಕೇವಲ 2. ಈ 2 ಮತ್ತು 6 ಗುಣಾಕಾರ ಮಾಡ್ಕೊಳ್ಳಿ. 6 ಇಂಟು 2 12. ಎಷ್ಟು ಈಸಿ ಇಲ್ಲ? ಸೊ ಈಗ ಈ ಬಿಂದು ರೈಟ್ ಸೈಡ್ ನಿಂದ ಎಷ್ಟು ಅಂಕಿಗಳ ನಂತರ ಇದೆ ಚೆಕ್ ಮಾಡ್ಕೊಳ್ಳಿ. ಕೇವಲ ಒಂದು ಅಂಕಿ, ಅದು 2. ಸೊ ಒಂದು ಅಂಕಿಯ ನಂತರ ಬಿಂದು. ಅದೇ ರೀತಿ ಇಲ್ಲಿಂದ ಅಂದ್ರೆ ಈ ರೈಟ್ ಸೈಡ್ ನಿಂದ ಒಂದು ಅಂಕಿಯ ನಂತರ ಬಿಂದು. ಆಯ್ತು, ಇದು 0.2 ಇಂಟು 6 ಉತ್ತರ, ಅಂದ್ರೆ 1.2. ಎಷ್ಟು ಈಸಿ ಆಗಿದೆಯಲ್ಲ? ನಾರ್ಮಲ್ ಆಗಿ ಗುಣಾಕಾರ ಮಾಡಿಕೊಂಡು ಈ ರೀತಿ ಬಿಂದುವನ್ನು ನೀವು ಇಟ್ಬಿಟ್ರೆ ಮುಗಿತು, ಅದೇ ಅದರ ಉತ್ತರ. ಇನ್ನು ನೆಕ್ಸ್ಟ್ 8 ಗುಣಾಕಾರ 4.6. ಓಕೆ, ಈಕ್ವಲ್ ಟು ಮೊದಲಿಗೆ ಮಾಡಬೇಕು, ಬಿಂದು ಇಲ್ಲ ಅಂತ ತಿಳ್ಕೊಳ್ಳಿ. ಸೊ ಯಾವ ಸಂಖ್ಯೆ ಬರುವುದು? 46. ಸೊ ಈ 46 ಹಾಗೂ 8 ಗುಣಾಕಾರ ಮಾಡ್ಕೊಳ್ಳಿ. ಎಷ್ಟು ಉತ್ತರ? 368. ಈಗ ಮತ್ತೆ ರೈಟ್ ಸೈಡ್ ನಿಂದ ಎಷ್ಟು ಅಂಕಿಗಳ ನಂತರ ಬಿಂದು ಇದೆ? ಒಂದು ಅಂಕಿ. ಅದೇ ರೀತಿ ರೈಟ್ ಸೈಡ್ ನಿಂದ ಒಂದು ಅಂಕಿಯ ನಂತರ ಬಿಂದುವನ್ನು ಇಟ್ಕೊಳ್ಳಿ. ಸೊ ಉತ್ತರ 36.8. ಎಷ್ಟು ಈಸಿ ಆಗಿದೆ ಅಲ್ಲ? ಜಸ್ಟ್ ಗುಣಾಕಾರ ಮಾಡೋದು, ರೈಟ್ ಸೈಡ್ ನಿಂದ ಎಷ್ಟು ಅಂಕಿಗಳ ನಂತರ ಬಿಂದು ಇದೆ ಅಷ್ಟೇ ಅಂಕಿಗಳ ನಂತರ ಬಿಂದುವನ್ನು ಬರೆದು ಬಿಡೋದು. ಸೊ ಎಷ್ಟು ಈಸಿ ಆಗಿದೆ. ಇನ್ನು ನೆಕ್ಸ್ಟ್ ನೋಡ್ಕೊಳ್ಳಿ, 2.71 ಇಂಟು 5, ಬಿಂದು ಇಲ್ಲ ಅಂತಂದ್ರೆ 271. ಸೊ ಈ ಗುಣಾಕಾರ ಮಾಡ್ಕೊಳ್ಳೋದು 271 ಇಂಟು 5 ಈಕ್ವಲ್ ಟು ಎರಡನ್ನ ಗುಣಾಕಾರ ಮಾಡ್ಕೊಳ್ಳಿ. ಉತ್ತರ ಎಷ್ಟು? ಸೂತ್ರ 1355. ಮತ್ತೆ ರೈಟ್ ಸೈಡ್ ಇಂದ ಎಷ್ಟು ಅಂಕಿಗಳ ನಂತರ ಬಿಂದುವಿದೆ? 2 ಅಂಕಿಗಳ ನಂತರ. ಸೊ ರೈಟ್ ಸೈಡ್ ಇಂದ 2 ಅಂಕಿಗಳ ನಂತರ ಬಿಂದುವನ್ನು ಬರ್ಕೊಳ್ಳಿ. ಸೊ ಇದು 13.55. ಇದು ಮೂರನೇ ಸಮಸ್ಯೆಯ ಉತ್ತರ. ಇನ್ನು ನಾಲ್ಕನೇ ಸಮಸ್ಯೆ, ಬಿಂದು ಇಲ್ಲ ಅಂತಂದ್ರೆ 201. ಸೊ 201 ಗುಣಾಕಾರ 4, ಇದು 804. ಮತ್ತೆ ರೈಟ್ ಸೈಡ್ ಇಂದ ಎಷ್ಟು ಅಂಕಿಗಳ ನಂತರ ಬಿಂದು? 1 ಅಂಕಿ. ಸೊ 1 ಅಂಕಿಯ ನಂತರ ಬಿಂದು 80.4. ಇನ್ನು ಇಲ್ಲಿ ನೋಡಿ, ಸ್ವಲ್ಪ ಡಿಫರೆಂಟ್ ಆದಂತಹ ಒಂದು ಸಮಸ್ಯೆ, ಸ್ವಲ್ಪ ಗಮನವಿಟ್ಟು ಕೇಳಿ ವಿದ್ಯಾರ್ಥಿಗಳು. ಓಕೆ, 0.05 ಗುಣಾಕಾರ 7. ಓಕೆ, ಇಲ್ಲಿ 2 ಸೊನ್ನೆಗಳಿವೆ, 2 ಸೊನ್ನೆಗಳು ಇಲ್ಲ ಅಂತ ತಿಳ್ಕೊಳ್ಳಿ, ಕೇವಲ ಉಳಿದಿರುವಂತಹ ಸಂಖ್ಯೆ 5. ಸೊ 7 ಇಂಟು 5 ಗುಣಾಕಾರ ಮಾಡ್ಕೊಳ್ಳಿ. ಸಿಂಪಲ್ ಆದಂತಹ ಟ್ರಿಕ್. ಸೊ ಮತ್ತೆ ಮತ್ತೆ ಈ ಸಮಸ್ಯೆಯನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಮಾತ್ರ ಇದು ನಿಮಗೆ ಬರುವ ವಿದ್ಯಾರ್ಥಿಗಳು. ಯಾಕಂದ್ರೆ ನೀವು ಇನ್ನು 7th standard ನಲ್ಲಿ ಇದ್ದೀರಾ, ಇಂಥ ಸಮಸ್ಯೆ ಈಗಲೇ ತಿಳ್ಕೊಂಡ್ಬಿಟ್ರೆ ನಿಮಗೆ 8th 9th 10th ನಲ್ಲಿ ಈ ರೀತಿ ಸಮಸ್ಯೆ ಬಂದಾಗ ಬಿಡಿಸೋದು ತುಂಬಾ ಈಸಿ. ಓಕೆ, 7 ಗುಣಾಕಾರ 5 35. ಸೊ ರೂಲ್ಸ್ ಏನ್ ಹೇಳ್ತದಪ್ಪ ಅಂತಂದ್ರೆ, ಬಿಂದು ಇಲ್ಲಿ 2 ಅಂಕಿಗಳ ನಂತರ ಇದೆ, ಇಲ್ಲಿರುವಂತ ಕೇವಲ 2 ಅಂಕಿಗಳು. ಸೊ 2 ಅಂಕಿಯ ನಂತರ ಬಿಂದುವನ್ನ ಬರೆದ್ಬಿಡಿ, ಮುಂದೆ ಯಾವುದೇ ಸಂಖ್ಯೆ ಇಲ್ಲ, 0 ಬರ್ಕೊಳ್ಳಿ. ಸೊ ಇದು ಐದನೇ ಸಮಸ್ಯೆ ಉತ್ತರ 0.35. ಎಷ್ಟು ಈಸಿ ಆಗಿದೆ ನೋಡಿ. ಅದೇ ರೀತಿನ ಆರನೇ ಸಮಸ್ಯೆ 211.02 ಇಂಟು 4. ಸೊ ಇದರ ಉತ್ತರ ಎಷ್ಟು ಎಂದು ಕೇಳಲಾಗಿದೆ. ಓಕೆ, ಗುಣಾಕಾರ ಮಾಡ್ಕೊಳ್ಳಿ. 4 ಇಂಟು 2, ಬಿಂದು ಇಲ್ಲ ಅಂತ ತಿಳ್ಕೊಂಡು ಗುಣಾಕಾರ ಮಾಡ್ಕೊಳ್ಳಿ. 4 ಇಂಟು 2 8, 4 ಇಂಟು 0 0, 4 ಇಂಟು 1 4, ಅದೇ ರೀತಿ 4 ಇಂಟು 1 4, 4 ಇಂಟು 2 8. ಸೊ ಇದು 84,408 ಈ ಸಂಖ್ಯೆಗಳ ಗುಣಾಕಾರ. ಈಗ ಮತ್ತೆ ರೈಟ್ ಸೈಡ್ ನಿಂದ 2 ಬಿಂದುಗಳ ನಂತರ ಬಿಂದು ಇದೆ. ಸೊ 2 ಬಿಂದುಗಳು, ಸೊ 2 ಅಂಕಿಗಳ ನಂತರ ಬಿಂದುವನ್ನು ಇಟ್ಬಿಡಿ. ಇದರ ಅರ್ಥ ಫೈನಲ್ ಉತ್ತರ 844.08. ಈಸಿಯಾಗಿ ನೋಡಿ. ಇನ್ನು ಈ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಕೊನೆಯ ಸಮಸ್ಯೆ ವಿದ್ಯಾರ್ಥಿಗಳು, 2 ಗುಣಾಕಾರ 0.86, ಈ ಎರಡು ಸಂಖ್ಯೆಗಳ ಗುಣಾಕಾರ ಮಾಡಿ ನಾವಿಲ್ಲಿ ಉತ್ತರ ಬರೀಬೇಕು. ಓಕೆ, ಬಿಂದು ಇಲ್ಲ ಅಂತ ತಿಳ್ಕೊಳ್ಳಿ. ಸೊ ಉಳಿದಿರುವಂತಹ ಸಂಖ್ಯೆ 86. ಓಕೆ, 2 ಗುಣಾಕಾರ 6 ಇದು 12. ನೆಕ್ಸ್ಟ್ 2 ಗುಣಾಕಾರ 8 16 ಪ್ಲಸ್ 1 17.
ಇಲ್ಲಿ ಬಿಂದುವು 2 ಅಂಕಿಗಳ ನಂತರ ಇದೆ. ಸೊ 2 ಅಂಕಿಗಳ ನಂತರ ಬಿಂದುವನ್ನ ಇಟ್ಬಿಡಿ. ಸೊ ಫೈನಲ್ ಉತ್ತರ 1.72. ಎಷ್ಟು ಈಸಿ ಆಗಿದೆ ನೋಡಿ. ಸೊ ಈ ರೀತಿ ನೀವು ಫಾಸ್ಟ್ ಆಗಿ ಮತ್ತು ಈಸಿಯಾಗಿ ದಶಮಾಂಶಗಳ ಗುಣಾಕಾರವನ್ನು ಅಕ್ಯುರೇಟ್ ಆಗಿ ಮಾಡಬಹುದು. ಈ ಟ್ರಿಕ್ ನ ನೀವು ನೆನಪಿಟ್ಕೊಂಡ್ರೆ ಸಾಕು. ಸೊ ಈ ಟ್ರಿಕ್ ಬಳಸ್ಕೊಂಡು ನೀವು ಯಾವುದೇ ದೊಡ್ಡ ಅಥವಾ ಚಿಕ್ಕ ದಶಮಾಂಶಗಳನ್ನು ಈಸಿಯಾಗಿ ಗುಣಾಕಾರ ಮಾಡ್ಕೋಬಹುದು. ಈ ತರ ದಶಮಾಂಶಗಳ ಗುಣಾಕಾರ ಎಷ್ಟು ಈಸಿ ಅಂತ. ಸೊ ಇದು ವಿದ್ಯಾರ್ಥಿಗಳ ಅಭ್ಯಾಸ 2.6ರಲ್ಲಿ ಮೊದಲನೇ ಸಮಸ್ಯೆ. ಇನ್ನು ಎರಡನೇ ಸಮಸ್ಯೆ ತಿಳ್ಕೊಳ್ಳೋಣ. ಓಕೆ ವಿದ್ಯಾರ್ಥಿ, ಎರಡನೇ ಸಮಸ್ಯೆ ಇದರ ಸೊಲ್ಯೂಷನ್ ಏನಪ್ಪ ಸಮಸ್ಯೆ ಅಂದ್ರೆ, ಒಂದು ಆಯತದ ಉದ್ದ 5.7 ಸೆಂಟಿಮೀಟರ್ ಮತ್ತು ಅದರ ಅಗಲ 3 ಸೆಂಟಿಮೀಟರ್, ಆದರೆ ವಿಸ್ತೀರ್ಣವನ್ನು ಅಂದ್ರೆ ಆಯತದ ವಿಸ್ತೀರ್ಣವನ್ನ ಕಂಡು ಹಿಡಿಯಿರಿ. ಸೊ ವಿದ್ಯಾರ್ಥಿಯಲ್ಲಿ ಆಯತದ ವಿಸ್ತೀರ್ಣದ ಸೂತ್ರ ನಿಮಗೆ ಗೊತ್ತಿರಬೇಕು. ಏನಪ್ಪ ಆಯತದ ವಿಸ್ತೀರ್ಣದ ಸೂತ್ರ? ಹೌದು, ಆಯತದ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ. ಸೊ ಉದ್ದವನ್ನು ನೀಡಲಾಗಿದೆ, ಅಗಲವನ್ನು ಸಹ ನೀಡಲಾಗಿದೆ. ಸೊ ಮೊದಲನ್ನು ಬರ್ಕೊಳ್ಳಿ. ಮೊದಲಿಗೆ ಉದ್ದ. ಸೊ ಉದ್ದ ಎಷ್ಟು? 5.7 ಸೆಂಟಿಮೀಟರ್. ಅದೇ ರೀತಿ ಅಗಲ ಅದು 3 ಸೆಂಟಿಮೀಟರ್. ಆದ್ದರಿಂದ ಆಯತದ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ ಈಕ್ವಲ್ ಟು ಉದ್ದ ಎಷ್ಟು? 5.7 ಗುಣಾಕಾರ ಅಗಲ 3. ಸೊ ಮತ್ತೇನು ವಿದ್ಯಾರ್ಥಿಗಳೇ, ಇದು ಸಹ ದಶಮಾಂಶಗಳ ಗುಣಾಕಾರ. ಸೊ ಈಗಾಗಲೇ ನಾವು ಯಾವ ರೀತಿ ಸಂಖ್ಯೆ ಗುಣಾಕಾರ ಮಾಡೋದನ್ನ ಈಸಿಯಾಗಿ ತಿಳ್ಕೊಂಡಿದ್ವಿ. ಸೊ ಅದೇ ಒಂದು ಐಡಿಯಾನ ಇಲ್ಲಿ ಬಳಸ್ಕೊಂಡ್ಬಿಡೋಣ. ಈ ಬಿಂದು ಇಲ್ಲ ಅಂತಂದ್ರೆ ಇದು 57. ಸೊ ಏನ್ ಮಾಡ್ಕೊಳ್ಳಿ, 57 ಮತ್ತು 3 ಗುಣಾಕಾರ ಮಾಡ್ಕೊಳ್ಳಿ. 57 ಗುಣಾಕಾರ 3, 7 ಗುಣಾಕಾರ 3 21, 5 ಗುಣಾಕಾರ 3 15, 16, 17. ಸೊ ಇದು 171. ಇಲ್ಲಿ ಬಿಂದು ರೈಟ್ ಸೈಡ್ ಇಂದ ಒಂದು ಅಂಕೆ ನಂತರ ಇದೆ. ಇದೇ ರೀತಿ ಉತ್ತರದಲ್ಲಿ ಸಹ ಒಂದು ಅಂಕೆ ನಂತರ ಬಿಂದುವನ್ನು ಬರಿಬೇಕು. ಸೊ ಇದರ ಫೈನಲ್ ಉತ್ತರ ಏನು? 17.1 ಚದುರ ಸೆಂಟಿಮೀಟರ್. ಈ ತರ ಎಷ್ಟು ಈಸಿ ಆಗಿದೆ. ಸೊ ಇದು ವಿದ್ಯಾರ್ಥಿಗಳು ನಿಮ್ಮ ಅಭ್ಯಾಸ 2.6ರಲ್ಲಿಯ ಎರಡನೇ ಸಮಸ್ಯೆ. ಸೊ ಇದರೊಂದಿಗೆ ವಿದ್ಯಾರ್ಥಿಗಳು ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡೋಣ. ಮುಂದಿನ ಅಭ್ಯಾಸ 2.6 ಮುಂದಿನ ಸಮಸ್ಯೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ನೀವೆಲ್ಲ ಹಿಂದಿನ ವಿಡಿಯೋ ನೋಡಬೇಕಪ್ಪ ಅಂತಂದ್ರೆ ಕೆಳಗೆ ಇರುವಂತಹ ಡಿಸ್ಕ್ರಿಪ್ಷನ್ ಲಿಂಕ್ ನಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬಹುದು. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆ ಬೆಲ್ ಐಕನ್ ಅನ್ನ ಒತ್ತಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.